ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಇಂದು. ಇವತ್ತಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಡ್ರ್ಯಾಗನ್ ಫ್ರೂಟ್ಸ್, ನಾನು ಹಿಂದೊಮ್ಮೆ ಒಂದು ವಿಡಿಯೋ ಮಾಡಿದ್ದೆ ಡ್ರ್ಯಾಗನ್ ಫ್ಲವರ್ಸ್ ಹೇಗೆ ಆಗ್ತದೆ ಅನ್ನುವಂಥದ್ದು. ಸೊ ಕೆಲವರು ಒಂದಿಷ್ಟು ಕಮೆಂಟ್ ಮಾಡಿದ್ದೀರಾ, ಸಿಸ್ ಹೂ ಹೀಗೆ ಇರ್ತವ, ಕೆಲವರು ಬ್ರಹ್ಮಕಮಲ ಅಂತ ಕೂಡ ಎಣಿಸಿದ್ರಿ, ಕೆಲವರು ಹೀಗೆ ಹೂ ಉಂಟಾ ಅಂತ ಹೇಳಿದ್ರಿ, ಇನ್ನು ಕೆಲವರು ನನಗೆ ಜೀನಸಿಸ್ ಹೇಳಿದರು, ಹಣ್ಣು ಆದಾಗ ಒಂದು ವಿಡಿಯೋ ಮಾಡಿ ಸಿಸ್ ಅಂತ ಹೇಳಿದ್ರಿ. ಸೊ ತುಂಬ ದಿನ ಆಗಿದೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಸಮಯ ಇರಲಿಲ್ಲ. ಸೊ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋ ಯಾರು ಮೊದಲನೇ ಸಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೀವು ನೋಡ್ತಾ ಇರ್ಬೋದು. ಇನ್ನೊಂದು ಡ್ರ್ಯಾಗನ್ ಫ್ರೂಟ್ಸು ನೀವು ನಿಮ್ಮ ಮನೆಯ ಅಂಗಳದ ಪಾಟ್ಗಳಲ್ಲಿ ಕೂಡ ನೀವು ಬೆಳೆಸ್ಕೊಳ್ಬೋದು. ನಾವು ಎನಿಸ್ತೇವೆ ಸಾಮಾನ್ಯವಾಗಿ ಡ್ರ್ಯಾಗನ್ ಫ್ರೂಟ್ಸ್ ಔಟ್ಸೈಡಿಂದ ಬರುವಂಥದ್ದು ನಮ್ಮ ನಮ್ಮ ಮಾರ್ಕೆಟಿಗೆ ಅಂತ. ಸೊ ಇಲ್ಲ, ಈಗ ನಮ್ಮ ಮ್ಯಾಂಗ್ಳೂರಲ್ಲೇ ನಾನು ಸಾಮಾನ್ಯವಾಗಿ ನೋಡಿದ ಪ್ರಕಾರ ಪ್ರತಿಯೊಬ್ಬರ ಮನೆ ಅಂಗಳದಲ್ಲಿಯೂ ಕೂಡ ಒಂದೊಂದು ಪಾಟ್ಗಳಲ್ಲಿ ಕೆಲವರು ಬೆಳೆಸಿದ್ದಾರೆ. ನೀವು ಕೆಲವರು ನೋಡಿರ್ಬೋದು, ಇನ್ನು ಕೆಲವರು ಗೊತ್ತಿರಲಿಕ್ಕಿಲ್ಲ. ಹಾಗೆಯೇ ನಾವು ಜಾಗ ಇತ್ತು ಪ್ಲೇಸ್ ಅಂತ ಹೇಳಿದರೆ ನಾವು ನಮ್ಮ ಮನೆ ಅಂಗಳದ ಕಂಪೌಂಡಿನ ಬದಿಯಲ್ಲಿ ನಮಗೆ ಅಂದರೆ ಅದಕ್ಕೆ ಏನು ಸ್ವಲ್ಪ ಬಸಳೆ ಚಪ್ಪರ ಬಂದಾಗೆ ಬರಬೇಕು. ಸೊ ಹಾಗೆ ಕೂಡ ಮಾಡ್ಬೋದು. ಇಲ್ಲಾಂದರೆ ಸೈಕಲಿದು ಸೈಕಲ್ದು ವೀಲ್ ಬರ್ತದಲ್ಲ, ಆ ವೀಲ್ದು ಕೂಡ ಸಹಾಯ ತಗೊಳ್ಬೋದು. ಇಲ್ಲಾಂತಂದರೆ ಹಳತು ವೀಲ್ ಏನಾದರೂ ಮನೆಯಲ್ಲಿ ಇದ್ದರೆ ಚಕ್ರಗಳು ಆ ಥರದ್ದು, ಇಲ್ಲಾಂದರೆ ಚಪ್ಪರ ಕೋಲಿನ ಸಹಾಯದಲ್ಲಿ ಕೂಡ ನಾವು ಬೆಳೆಸ್ಬೋದು. ಇದು ಜೂನ್ ಜುಲೈ ತಿಂಗಳಲ್ಲಿ ಆಗುವಂಥದ್ದು. ಹಾಗೆಯೇ ತುಂಬ ಮಳೆ ಬಂದರೆ ಹೂ ಉದುರಿ ಹೋಗುವಂಥದ್ದು. ಹಾಗೆ ಹೂವು ಒಂದು ವೇಳೆ ಬೀಳಲಿಲ್ಲ ಅಂದರೂ ಕೂಡ ಕಾಯಿ ಚಿಕ್ಕ ಚಿಕ್ಕ ಇರುವಾಗ ನಾನು ತುಂಬ ಎನಿಸಿದ್ದು, ಚಿಕ್ಕ ಚಿಕ್ಕ ಕಾಯಿ ಇರುವಾಗಲೆಲ್ಲ ನಾವು ವಿಡಿಯೋ ಮಾಡಬೇಕಂತ ಎನಿಸಿದ್ದು, ನಾಳೆ ಮಾಡಬೇಕು ಅಂತ ಎನಿಸೋದು, ಆ ಕಾಯಿ ನೆಕ್ಸ್ಟ್ ಡೇ ಬಿದ್ದು ಉದುರಿ ಹೋಗುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಡ್ರ್ಯಾಗನ್ ಫ್ರೂಟ್ಸ್ ಆಗಿದೆ. ಹಾಗೆ ಇದಾಗ್ತಾ ಮತ್ತೆ ಕೂಡ ಚಿಗುರು ಕೂಡ ಅಲ್ಲಲ್ಲಿ ಬರ್ತಾನೆ ಕೂಡ ಇದೆ. ಡ್ರ್ಯಾಗನ್ ಫ್ರೂಟ್ಸ್ ಗಿಡದಲ್ಲಿ ನೀವು ಕೂಡ ನೋಡ್ತಾ ಇರ್ಬೋದು. ಹಾಗೆ ಎಷ್ಟೊಂದು ಹಣ್ಣುಗಳಿದೆ. ನಾವು ಮಾರ್ಕೆಟಲ್ಲಿ ಹೋದಾಗ ಮಾರ್ಕೆಟಲ್ಲಿ ತುಂಬ ರೇಟ್ ಉಂಟು. ಸಾಮಾನ್ಯವಾಗಿ ಒಮ್ಮೊಮ್ಮೆ ನಾವು ಮಾರ್ಕೆಟಿಗೆ ಹೋದಾಗ ಕ್ವಾಲಿಟಿ ಕೂಡ ನೋಡುವುದಿಲ್ಲ ಅವರು, ಎಲ್ಲ ಸೇಮ್ ರೇಟ್ ಹೇಳ್ತಾರೆ, ಜಾಸ್ತಿ ರೇಟನ್ನು ಅಂತ ಹೇಳ್ತಾರೆ. ಇದು ಡ್ರ್ಯಾಗನ್ ಫ್ರೂಟ್ಸಿಗೆ ಇಲ್ಲ, ಇದು ದೂರದಿಂದ ಬರೋದು, ಇಲ್ಲಿ ಬೆಳೆಯುವಂಥದ್ದಲ್ಲ ಅಂತ ಹೇಳ್ತಾರೆ ಕೆಲವೊಂದು ಅಂಗಡಿಗಳಲ್ಲಿ. ಸೊ ಇದು ನಾವು ನಮ್ಮ ಮನೆ ಅಂಗಳದಲ್ಲಿ ಕೂಡ ಒಮ್ಮೆ ಟ್ರೈ ಮಾಡಿ. ಯಾರಿಗಾದರೂ ಇಂಟ್ರೆಸ್ಟ್, ಗಿಡದ ಗಿಡ ಬೆಳೆಸುವವರು ಇರ್ತಾರೆ, ತುಂಬಾ ಇಂಟ್ರೆಸ್ಟ್ ಇರ್ತದೆ, ಅಂಥವ್ರು ಕೂಡ ಟ್ರೈ ಮಾಡ್ಬೋದು ಒಮ್ಮೆ ಡ್ರ್ಯಾಗನ್ ಫ್ರೂಟ್ಸನ್ನು. ನೀವು ನೋಡ್ತಾ ಇರ್ಬೋದು. ಇದರದ್ದು ಹೂ ನೋಡುವಾಗ ಸೇಮ್ ಬ್ರಹ್ಮಕಮಲದ ಹೂವು ಹಾಗೆ ಕಾಣುವಂಥದ್ದು. ತುಂಬ ಜನ ಕಮೆಂಟಲ್ಲಿ ಕೂಡ ಹೇಳಿದ್ದೀರಾ, ನಾನೊಮ್ಮೆ ಸ್ಟೇಟಸಲ್ಲಿ ಹಾಕಿದಾಗನೂ ಹೇಳಿದರು ಬ್ರಹ್ಮಕಮಲ ಅಂತ. ಸೊ ಹಾಗೆ ನಾನು ವಿಡಿಯೋ ಮಾಡಿದ್ದು. ಇಲ್ಲಿ ನೋಡ್ಬೋದು ಒಂದು ಚಿಕ್ಕ ಪಾಟ್, ಇಲ್ಲಿ ಫುಲ್ಲು ಹುಲ್ಲುಗಳು ಬೆಳೆದಿದೆ ಆಯಿತಾ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಮಾತ್ರ. ಹಾಗೆ ಇದೆಲ್ಲ ಬೆಳೆಯುವಾಗ ಗಿಡದ ಕೆಳಗಡೆ ಏನು ಕಳೆಗಳೆಲ್ಲ ಇದ್ದರೆ ನಮಗೆ ಗಿಡಗಳೆಲ್ಲ ಬೆಳೆಯೋದಕ್ಕೆ ಸ್ವಲ್ಪ ಆಚೀಚೆ ಆಗ್ತದೆ. ಸೊ ಹಾಗೆ ಇಲ್ಲಿ ನೋಡ್ಬೋದು ಪಾಟ್ ಇದು ನಿಮಗೆ ಕಾಣಿಸ್ಬೋದು. ಇಲ್ಲಿ ನೋಡ್ಬೋದು ಈ ಹಗ್ಗದ ಸಹಾಯದಲ್ಲಿ ಹೀಗೆ ಕಟ್ಟಿದ್ದು. ನಿಮ್ಮ ಮನೆಯಲ್ಲಿ ಏನಿದೆ ನೆಲ ಒರೆಸುದು ಸ್ಟಿಕ್ ಬರ್ತದಲ್ಲ, ಅದರ ಸಹಾಯದಿಂದ ಮಾಡ್ಬೋದು. ಇಲ್ಲ ನಮ್ಮಲ್ಲಿ ಏನು ಕೂಡ ಅದಕ್ಕೆ ನಿಲ್ಲಿಸಲಿಕ್ಕೆ ಕೋಲುಗಳಲ್ಲಿ ಇಲ್ಲ ಅಂತಂದರೆ ನಾವು ಸ್ಟಿಕ್ಕಲ್ಲಿ ಕೂಡ ಅಲ್ಲಿ ನಿಲ್ಲಿಸಿದ್ದೇವೆ ನೋಡಿ. ಸ್ಟಿಕ್ಕಲ್ಲಿ ಕೂಡ ಒಂದು ಹಗ್ಗದ ಸಹಾಯದಿಂದ ಮನಸ್ಸು ಮಾಡಿದರೆ ನಾವು ಮಾಡ್ಬೋದು. ಉದಾಹರಣೆಗೆ ಇದುವೇ ಅಂತಲೇ ಹೇಳ್ಬೋದು. ಜಾಗ ಇದೆ ಅನ್ನೋದಿದ್ರೆ ಒಂದೆರಡು ಜಾಗದಲ್ಲಿ ಕೂಡ ನಾವು ಟ್ರೈ ಮಾಡ್ಬೋದು. ಆ ಹಣ್ಣುಗಳನ್ನು ನಾವೇ ಬೆಳೆದುಕೊಂಡು ನಮ್ಮ ನಮಗೆ ಆಗ್ತದಲ್ವ, ನಾವು ಮಾರ್ಕೆಟಿಂದ ತೆಗೆದು ಬರುವ ಬದಲು ಪ್ರಯತ್ನ ಮಾಡ್ಬೋದು ಅಷ್ಟು. ಹಾಗೆ ತುಂಬ ಕಳೆ ಆಗಿದೆ ಮಾತ್ರ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಹಾಗೆಯೇ ಕೆಲ ಅದೇ ರೀತಿ ಯಾವುದೇ ಗಿಡ ಆಗಲಿ, ಹೂವಿನ ಗಿಡ ಆಗಲಿ ಅಥವಾ ಫಸಲು ಬರುವಂಥದ್ದಾಗಲಿ, ಹಣ್ಣು ಆಗುವ ಯಾವುದೇ ಆಗಲಿ, ಒಂದು ಗಿಡ ಚೆಂದಾಗಿ ಬೆಳೆಯುವುದಕ್ಕೆ ನಮಗೆ ಒಳ್ಳೆಯ ಒಂದು ಫಸಲು ಕೊಡುವುದಕ್ಕೆ ಮೊದಲನೇದಾಗಿ ಬೇಕಾಗಿರುವಂಥದ್ದು ನಮಗೆ ಬಿಸಿಲು, ಬೆಳಕು, ಗಾಳಿ, ನೀರು. ಹಾಗೆಯೇ ಅದು ಯಾವುದು ನಮಗೆ ಸಿಗ್ತಾ ಇಲ್ಲ, ನಾವು ಗೊಬ್ಬರನ ತುಂಬ ಚೆಂದಾಗಿ ಗೊಬ್ಬರ ಹಾಕ್ತಿದ್ದೇವೆ ಅಂದರೂ ಕೂಡ ಗಿಡಗಳನ್ನು ಒಳ್ಳೆ ರೀತಿ ಫಸಲು ಕೂಡ ನಮಗೆ ಸಿಗೋದಿಲ್ಲ. ನಮಗೆ ಮೇನಾಗಿ ಬಿಸಿಲು ಚೆಂದಾಗಿ ಬೆಳಕು ಬೇಕು, ಗಾಳಿ ಕೂಡ ಬೇಕು. ಆಗ ನಮಗೆ ಒಳ್ಳೆ ಗಿಡಗಳಿಗೆ ಆಗಿರ್ಬೋದು ಫಸಲು ಬರುವುದಕ್ಕೆ ಸಾಧ್ಯ ಆಗುವಂಥದ್ದು. ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅನ್ನುವಂಥದ್ದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಯಾರೆಲ್ಲ ವೀಕ್ಷಿಸಿದ್ದೀರಾ ಧನ್ಯವಾದಗಳು.